ಯಾವಾಗಲೇ ಇದು ಆನೆ ಕಾರಿಡಾರ್ ಅದ, ಆನೆನ ಖಾಲಿ ಮಾಡೋಕ್ಕಾಗೋದೇ ಇಲ್ಲ. ನೀವು ಇಲ್ಲಿದ್ದು ಎಲ್ಲ ಆನೆಗಳನ್ನು ನಾವು ಬೇರೆ ಕಡೆಗೆ ಹಿಡಿದು ಸಾಕ್ಸಿದ್ರು ಇಲ್ಲಿ ಆನೆಗಳು ಒಂದು ವಾರ ಬಿಟ್ಟು ಮತ್ತೆ ಬರ್ತವೆ. ಈ ಜಾಗ ಆನೆ ಇರೋಕ್ಕೆ ಸೂಕ್ ಸೂಕ್ತವಾದ ಜಾಗ. ನೀರು ಬ್ಯಾಕ್ ವಾಟರ್ ಇದೆ, ಫುಡ್ ಸಿಗುತ್ತೆ. ಹಂಗಾಗಿ ಆನೆನ ಇಲ್ಲಿ ಚೆ ಖಾಲಿ ಮಾಡೋಕ್ಕಾಗಲ್ಲ. ಒಂದು ಆನೆ ಇದ್ದರೆ ಹತ್ತು ಆನೆನ ಕರ್ಕೊಬರುತ್ತೆ. ನಮಗೆ ಮೊದಲು ಹೆಣ್ಣಾನೆಗಳೇ ಇರ್ತಿರ್ಲಿಲ್ಲ. ಈ ಜಾಗ ಇದೆಯಲ್ಲ, ಇದೇನಿದೆ ಈ ಜಾಗದಲ್ಲೇ ನಾವೆಲ್ಲ ಗದ್ದೆ ಮಾಡ್ತಿದ್ದು. ಇಷ್ಟೊತ್ತಾದರೆ ಬೆಟ್ಟದಿಂದ ಬಂದು ಸ್ವಲ್ಪ ನೋ ನೋಡ್ತಿದ್ವಿ, ಆನೆ ಬರ್ತೇವೆ ಅಂತ ನೋಡೋಕೆ ಇಲ್ಲೇ ಕೂರ್ತಿದ್ವಿ ನಾವು. ಇವಾಗ ಹೆಂಗಾಗಿದೆ ಅಂದರೆ ಈ ಜಾಗನೇ ಬಿಟ್ಟಿದ್ದಾವೆ, ಫುಲ್ಲು ಬೇಲೂರು ಭಾಗ, ಅರೆಮಲೆನಾಡು ಭಾಗಕ್ಕೆ ಹೋಗ್ತಿದ್ದಾವೆ. ಯಾಕೆಂದರೆ ಅಲ್ಲಿ ಫುಡ್ ಚೆನ್ನಾಗಿದೆ, ಬೇಕಾದ ಆಹಾರ ಸಿಗುತ್ತೆ, ಜೋಳ, ಭತ್ತ, ರಾಗಿ, ಬಾಳೆ ಎಲ್ಲ ಸಿಗುತ್ತೆ. ಮೊದಲಾದ್ರೆ ಬಿದಿರಿತ್ತು ಬ್ಯಾಕ್ವಾಟ್ರಲ್ಲಿ, ಬಿದಿರು ತಿನ್ಕೊಂಡು ಆರಾಮಾಗಿರ್ತಿದ್ವು. ಇವಾಗ ಕಾಡಲ್ಲಿ ಆನೆ ತಿನ್ನೋ ಅಂಥ ಮರಗಳಿಲ್ಲ. ಆನೆ ತಿನ್ನೋದು ಯಾವ ಮರ? ಆಲ, ಬಸ್ರಿ, ಗೋಣಿ, ಈ ಥರದ್ದು, ತರ್ಸ್ಲು, ಈ ಥರದ ಮರಗಳು ಬೆಳೆಸ್ಬೇಕು. ಹಲಸು ಮರ ಇದೆ ಕಾಡಲ್ಲಿ, ಹಲಸಿನ ಮರನೇ ಇಲ್ಲ, ಗೋಣಿ ಮರಗಳಿಲ್ಲ, ಆಲದ ಮರ ಇಲ್ಲ ಕಾಡಲ್ಲಿ. ಈಗ ಹಾಕ್ಬೇಕಾದ್ರೆ ಪ್ಲಾಂಟೇಶನ್ ಮಾಡಬೇಕಾಗಿರೋದೇ ಆನೆ ತಿನ್ನೋ ಅಂತ ಮರಗಳನ್ನ ಹಾಕಿದ್ರೆ ಆನೆ ಆರಾಮಾಗಿ ಕಾಡಲ್ಲೇ ಇರುತ್ತೆ. ಇಲ್ಲ ಅಂದ್ರೆ ಹಿಂಗೆ ಹಳ್ಳಿ ಮೇಲೆ ರೈತರು ಬೆಳೆದಿದ್ದ ಬೆಳೆಗೆ ನುಗ್ ನುಗ್ಗಲ್ಲ. ಈಗ ಈಗ ಆರಿದ್ದಾವೆ, ಇನ್ನು ಸ್ವಲ್ಪ ದಿನ ಹೋದರೆ ಎರಡು ಮೂರು ಎರಡು ಮೂರು ಆಡಾಗ್ತಾ ಹೋಗ್ತವೆ. ಆಮೇಲೆ ಮತ್ತು ಅಲ್ಲಿ ಓಲ್ಡ್ ಬೆಲ್ಟು ಮತ್ತು ಬೀಟಮ್ಮ ಅವೆಲ್ಲ ಒಟ್ಟಿಗಾದರೆ, ಭುವನೇಶ್ವರ ಎಲ್ಲ ಒಟ್ಟಿಗಾಗಿದ್ದಾವೆ. ನಲ್ವತ್ತಾನೆ, ಐವತ್ತು ಅರವತ್ತು ಆನೆಗಳಿದ್ದಾವೆ ಅಲ್ಲೇ. ನಲ್ವತ್ತಾನೆ ಎರಡು ಟ್ರೂಪಿಂದ ಒಟ್ಟಿಗಾಗಿದೆ. ಇನ್ನೊಂದು ಟೀಮು ಒಂದು ಹದಿನಾರು ಹದಿನೇಳು ಇದ್ದಾವೆ. ಈಗ ಟೋಟಲಿ ನಮ್ಮ ಭಾಗದಲ್ಲಿ ಒಂದು ಅರವತ್ತು ಎಪ್ಪತ್ತು ಆನೆಗಳಿದ್ದಾವೆ. ಹಿಂಗೆ ವಲಸೆ ಬರ್ತಾನೆ ಇದ್ದಾವೆ. ಇನ್ನು ಈ ಅರ್ಜುನನ್ ಕೊಂದಿದ್ದ ಆನೆದು ಟ್ರೂಪು ಯಶ್ಲೂರು ಭಾಗದಲ್ಲಿದೆ. ಅವುಗಳು ಶನಿವಾರ ಸಂತೆ, ಬಾಣಾವರ ಮತ್ತು ಯಶ್ಲೂರು ಭಾಗದಲ್ಲಿ ಓಡಾಡ್ತಿದ್ದಾವೆ. ಅವು ಇಲ್ಲಿಗೆ ಬರ್ತವೆ, ನಮ್ಮ ಬಾರ್ಡ್ರಿಗೆ ಬಂದರೆ ಇಲ್ಲಿವರೆಗೂ ಬರಲ್ಲ, ಯಶ್ಲೂರು ಭಾಗದಲ್ಲಿದ್ದು ಹೋಗ್ತವೆ. ಇನ್ನು ಅದ್ರ ಕೆಳಗಡೆಗೆ ಹೋದರೆ ಸುಬ್ರಹ್ಮಣ್ಯ ಘಾಟಿ, ಘಾಟಿಲಿ ಅಲ್ಲೂ ಕೆಲವು ಆನೆಗಳಿದ್ದಾವೆ. ಅವು ಸುಬ್ರಹ್ಮಣ್ಯ, ಕಡಬ ಈ ಭಾಗದಲ್ಲಿದ್ದಾವೆ. ಹೀಗೆ ಎಲ್ಲ ಭಾಗದಲ್ಲೂ ಮಲೆನಾಡು ಭಾಗದಲ್ಲಿ ಆನೆಗಳು ಜಾಸ್ತಿ ಆಗ್ತಾ ಇದ್ದಾವೆ. ಇದು ಸೊಲ್ಯೂಷನ್ ಅಂದರೆ ಆನೆ ತಿನ್ನೋ ಅಂಥ ಮರಗಳನ್ನ ಬೆಳೆಸೋದು ಉತ್ತಮ.